ಎಲ್ಲ ಅಲ್ಲಿಗೆ ಹೋಗ್ಬೇಕು, ಆಲ್ರೆಡಿ ಮುಳುಗ್ ಹೋಗೋದು. ಯಾರು ದೊಡ್ಡ ಮಟ್ಟಕ್ಕೆ ಇದ್ಕೊಂಡು ಹೋಗೋದಿಲ್ಲ. ಎಲ್ಲರದು ಹೌದು, ಅವ್ರ ಅಡಿಯಲ್ಲೇ ಎಲ್ಲರೂ ಆಗಿರೋದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಅಡಿಯಲ್ಲೇ ಭಿಕ್ಷೆಯಲ್ಲೇ ಎಲ್ಲ MLA ಆಗಿರೋದು, ಹೌದಾನೆ? ಇನ್ಕ್ಲೂಡಿಂಗ್ ನಾನಾಗಿರೋದೇ ಭಿಕ್ಷೆಯಲ್ಲಿ ಆಗಿರೋದು. ಆ ಭಿಕ್ಷೆಗೆ ತಕ್ಕ ಉತ್ತರ ಕೊಡಬೇಕು, ತಕ್ಕ ನಾಂದಿ ಕೊಡ್ಬೇಕು ಅಂತಂದ್ರೆ ಸ್ವಚ್ಛ ಮನಸ್ಸಿಂದ ಆಚೆ ಬರ್ಬೇಕು. ಕೊಳಕಿಲ್ಲದ ಮನಸ್ಸಲ್ಲಿ ಆಚೆ ಬರ್ಬೇಕು. ಕೊಳಕಿನ ಕಡೆ ಅದು ಬರಬಾರ್ದು. ನನ್ನ ಒಂದು ಆವೇದನೆ ಇದು, ನನ್ನ ಬಾಧೆ ಇದು. ಇದಕ್ಕೆ ಅರ್ಥ ಸಿಗ್ಬೇಕು, ಇನ್ನೊಂದು ಸಿಗ್ಬೇಕು ಅಂದ್ರೆ ಏದೋ ಒಂದು ಯಾರೋ 4 ಕುಟುಂಬಕ್ಕೋ 3 ಕುಟುಂಬಕ್ಕೋ 10 ಕುಟುಂಬಕ್ಕೋ 20 ಕುಟುಂಬಕ್ಕೆ ಸೀಮಿತ ಅಂಬೇಡ್ಕರ್ ಅಲ್ಲ, ಎಲ್ಲರಿಗೂ ಸೀಮಿತವಾಗಿರ್ತಕ್ಕಂಥ ವ್ಯಕ್ತಿ. ಮತ್ತು ನೀವು ಊಹೆ ಮಾಡ್ಲಾರ್ದಷ್ಟು ಜಯಂತಿಯನ್ನು ನಾವು ಮಾಡ್ಬೇಕಂತಂದ್ರೆ ನಿಮ್ಮ ಕಡೆಯಿಂದ ನನಗೆ ಸಪೋರ್ಟ್ ಬೇಕು. ನನ್ನ ಇಡೀ ತಾಲೂಕು ಆಡಳಿತ ಎದುರು ನಿಂತ ಕಾಯ್ತಾ ಇದೆ, ನಿಮ್ಮ ಕಡೆಯಿಂದ ಸಪೋರ್ಟ್ ಬೇಕು. ಈಗಾಗಲೇ ಕೆಳಗಡೆ ಕೂತಿರ್ತಕ್ಕಂಥ ಹೋರಾಟಕ್ಕೆ ಜಯ ಸಿಕ್ಕೇ ಸಿಗುತ್ತೆ. ಇವತ್ತು ನಾನು ಮಾತು ಕೊಡ್ತಾ ಇದ್ದೀನಿ, ಸಿಕ್ಕೇ ಸಿಗುತ್ತೆ. ಇದಕ್ಕೆ ಯಾವ ರೀತಿ ಏನನ್ಬೇಕು, ಎಲ್ಲಾ ಪೂರ್ವಭಾವಿ ಸಭೆಗಳ
ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ.
ಈಗಾಗಲೇ ಏನೇನು ಮಾತಾಡಬೇಕು, ಎಲ್ಲೆಲ್ಲಿ ಹೋಗ್ಬೇಕು, ಎಲ್ಲಾ ರೀತಿಯ ವ್ಯವಸ್ಥೆ ಆಗಿದೆ. ತಮ್ಮ ಹಕ್ಕವನ್ನ ಹೋರಾಟದ ಮೂಲಕ ಏನಾದ್ರೆ ಆವೇದನೆ ಮೂಲಕ ಬೇಡ, ಹೋರಾಟದ ಮೂಲಕ ಹಕ್ಕವನ್ನು ಚಲಾವಣೆ ಮಾಡೋಣ. ಅಂಬೇಡ್ಕರ್ ಹೇಳಿದ್ದಾರೆ, ಆವೇದನೆ ಯಾವುದಕ್ಕೂ ಕೆಲಸ ಬರೋದಿಲ್ಲ, ಹೋರಾಟ ಒಂದೇ ಕೆಲಸಕ್ಕೆ ಬರೋದು. ಸೊ ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ. ನೀವೇ ಈಗಾಗಲೇ ನೀವೇನು ಮನಸ್ಸು ಮಾಡಿದೆ, ಖಂಡಿತ ನಿಮ್ ಜೊತೆ ನಾವು ಇದೀವಿ. ನಾನು ಮೊಟ್ಟ ಮೊದಲ ಬಾರಿಗೆ ನಾನು ಕೂಡ ಒಂದು ಸರ್ಟಿಫಿಕೇಟ್ನ ಯೂಸ್ ಮಾಡಿಕೊಂಡು ಇವತ್ತು ಶಾಸಕನಾಗಿದ್ದೀನಿ. 224 ಸೇರಿದ 38 ಜನ ಪರಿಶಿಷ್ಟ ಜಾತಿಯವರಿದ್ದಾರೆ, ನಾನು ಕೂಡ ಒಬ್ಬನಿದ್ದೀನಿ. ನೀವು ಅರ್ಥ ಮಾಡ್ಕೊಳ್ಳಿ. ನಿಮ್ಮನ್ನು ಬಿಟ್ಟು ಬೇರೆ ಹೋದ್ರೆ ಬಹುಶಃ ಆ ಒಂದು ಅರ್ಥ, ಆ ಒಂದು ಜನ್ಮಕ್ಕೆ ಅರ್ಥ ಸಿಗುದಿಲ್ಲ. ನಿಮ್ಮನ್ನು ಬಿಟ್ಟು ಬೇರೆ ಕಡೆ ಇದ್ದಾಗ, ನಿಮ್ಮನ್ನು ಕೀಳು ಮಟ್ಟ ನೋಡಿದಾಗ ಆ ಒಂದು ಜನ್ಮಕ್ಕೆ ಅರ್ಥ ಸಿಗುದಿಲ್ಲ. ನಿಮ್ ಜೊತೆ ನಾನು ಇದ್ದೀನಿ. ಆದ್ರೆ ಎಲ್ಲಾ ಕುಟುಂಬ ವರ್ಗಕ್ಕೂ, ಎಲ್ಲಾ ಜಾತಿಗೂ ಕೂಡ ನಾನು ನಾಯಕನಿರೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಒಂದು ಜಯ ಜೊತೆಗೆ ಖಂಡಿತ ನಿಮ್ಮ ತಮ್ಮಂದಿನ ಒಂದು ಕಾಂಟ್ರಿಬ್ಯೂಷನ್ ಇದ್ದೇ ಇರುತ್ತೆ ಅಂತ ನಿಮ್ಗೆ ಮಾತು ಕೊಡ್ತಾ ಇದ್ದೀನಿ. ಚೌಲ್ಟ್ರಿಗೆ ಸಮುದಾಯ ಭವನ ಕಟ್ಟಲಿಕ್ಕೆ ನನ್ನ ಮಹತ್ವ ಅಂತಕ್ಕಂಥ ಆಸೆ ಇದೆ. ಸಾಕಷ್ಟು ಕೋಟಿಗಳ ಅನುದಾನವನ್ನ ಕೇಳಿ ಈಗಾಗಲೇ ಬಿಡುಗಡೆ ಆಗಿದೆ. ಬಹುಶಃ 99% ಅವತ್ತೇ ನಾನು ಒಂದು ಆಸೆ ಪಟ್ಟಿದ್ದೆ, ನಾನು ಅವತ್ತು ಗುದ್ಲಿ ಪೂಜೆ ಮಾಡ್ಬೇಕು ಅನ್ಕೊಂಡಿದ್ದೀನಿ. ಅವತ್ತು ಅನುಭವದಲ್ಲಿ ಕೂಡ ಚಿಕ್ಕೋನೆ, ರಾಜಕಾರಣದ ಒಂದು ಕುಟುಂಬದಲ್ಲಿ ನಾವ್ಯಾರು ಬಂದಿಲ್ಲ. ಈಗ ಓಡಿ ನಾನು MLA ಬಂದ್ಬಿಟ್ಟಿದ್ದೀನಿ. ಬಹುಶಃ ನಾನು ಕೂಡ ಎಲ್ಲಾದ್ರೂ ತಪ್ಪೆಜ್ಜೆಗಳು ಇಟ್ಟಿದ್ರೆ ಒಂದು ತಿದ್ಕೊಳ್ಳೋಕೆ ಅವಕಾಶ ಮಾಡಿಕೊಡಿ. ಗೊತ್ತೋ ಗೊತ್ತಿಲ್ಲದೆ ಏನಾದ್ರು ನನ್ನ ಕಡೆಯಿಂದ ತಪ್ಪಾಗಿದೆ, ಬಹುಶಃ ನಾನು ತಪ್ಪು ಮಾಡಿಲ್ಲ, ತಪ್ಪಾಗಿದ್ರೆ ಭವಿಷ್ಯನ.